ಹಾಯ್ ಫ್ರೆಂಡ್ಸ್, ಗುರು ರಾಘವೇಂದ್ರ ಸ್ವಾಮಿ ಕೃಪೆಯಿಂದ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಲ್ಲ ಫ್ರೆಂಡ್ಸ್, ಹಂಗೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಬೆಳಗಿನ ನನ್ನ ದಿನಚರಿ ಹೀಗಿರುತ್ತೆ. ಪಾಪ ನನ್ನ ಮಗನ ಬೆಳಗ್ಗೆ ಬೇಗ ಎಬ್ಬಿಸಿ ಅವನ್ನ ಕೂಡ ಈ ಥರ ವೀಡಿಯೋ ಮಾಡೋಸಂತ ಸ್ವಲ್ಪ ಹೇಳ್ಕೊಟ್ಟೆ. ಪರವಾಗಿಲ್ಲ, ಸ್ವಲ್ಪ ಮಾಡಿದ್ದಾನೆ. ಎದ್ದಿರೋದೇ ಲೇಟು, ಹಂಗಾಗಿ ಸ್ವಲ್ಪ ಬೇಗ ಬೇಗ ಮಾಡ್ಕೊತ ಇದ್ದೀನಿ. ಬೆಳಗ್ಗೆ ಎದ್ದು ಎಲ್ಲ ಹೊರಗಡೆ ತೊಳೆದ್ಬಿಟ್ಟು, ತೊಳೆಯಲ್ಲ ಫ್ರೆಂಡ್ಸ್, ಒರೆಸ್ತೀನಿ. ಅಲ್ಲಿ ತೊಳೆದ್ರೆ ಅಲ್ಲಿ ನೀರು ಕೆಳಗಡೆ ಹೋಗ್ಬಿಡುತ್ತೆ. ನಾವಿರೋದು ಸೆಕೆಂಡ್ ಫ್ಲೋರು, ಹಂಗಾಗಿ ತೊಳೆಯೋಕೆ ಸ್ವಲ್ಪ ಕಷ್ಟ. ಹಾಗೆ ಮಾಪಾಕ್ಬಿಡ್ತೀನಿ. ನೋಡಿ, ಎಲ್ಲ ಹಾಕ್ಬಿಟ್ಟು ನೀರೆಲ್ಲ ಹಾಕಿ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ರಂಗೋಲಿ ಆಯಿತು, ಹಾಕಿ ಮುಗೀತು. ಹೊರಗಡೆಯಿಂದ ಕೆಲಸ ಮುಗೀತು. ಕಾಫಿಗೆ ಇಕ್ತಾಯಿದ್ದೀನಿ. ಇನ್ನೂ ಯಾರು ಎದ್ದಿರಲಿಲ್ಲ. ಕಾಫಿಗೆ ಇಟ್ಬಿಟ್ಟು ಆಮೇಲೆ ಎಬ್ಸೋಣ ಅಂದ್ಬಿಟ್ಟು ಎಬ್ಸಿರಲಿಲ್ಲ. ಆ ಕಡೆ ಸಾಂಬಾರು ಕೂಡ ಬಿಸಿ ಆಗ್ತಾಯಿತ್ತು. ಕಾಫಿಗೆ ಇಟ್ಬಿಟ್ಟು ಸುಮ್ಮನೆ ಕುತ್ಕೊಂಡು ಟೈಮೆಲ್ಲ ವೇಸ್ಟ್ ಮಾಡಲ್ಲ. ನೈಟು ತೊಳೆದಿಟ್ಟಿರುವಂಥ ಪಾತ್ರೆನೆಲ್ಲ ಜೋಡಿಸ್ತಾ ಇದ್ದೀನಿ. ಬ್ರೂ ಹಾಕ್ತಾಯಿದ್ದೀನಿ ಅವ್ರಿಗೆ. ಇವಾಗ ಎಬ್ಬಿಸ್ಬಿಟ್ಟು ಬರ್ತೀನಿ. ನನಗೆ ಟೀ ಟೀ ಪೌಡರ್ ಹಾಕ್ತಾಯಿದ್ದೀನಿ, ರೆಡ್ ಲೇಬಲ್ಲು. ಅದೇ ನಂಗೆ ತುಂಬ ಇಷ್ಟ, ಅದನ್ನೇ ಕುಡಿಯೋದು ಜಾಸ್ತಿ. ಕಾಫಿ ಇಷ್ಟ ಆಗಲ್ಲ ಫ್ರೆಂಡ್, ಹೀಟ್ ಅಲ್ವಾ. ನಾವಲ್ಲಿ ಏಯ್ಟ್ ಅವರ್ ಕೆಲಸ ಮಾಡಿ ಬಂದಿರ್ತೀವಿ, ಅದು ಹೀಟು ಇದು ಹೀಟು, ಹಂಗಾಗಿ ಹಾಗೆಲ್ಲ ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಬಂದು ಅಡುಗೆ ಮಾಡ್ತಾಯಿದ್ದೀನಿ. ಜೀರಾ ರೈಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಾಮೂಲಿ ಆಲ್ರೆಡಿ ಒಂದ್ಸರಿ ಶೇರ್ ಮಾಡಿದ್ದೀನಿ, ಅದಕ್ಕೆ ಮತ್ತೆ ಶೇರ್ ಮಾಡಿಲ್ಲ. ಬೇಗ ಬೇಗ ಎಷ್ಟು ಬೇಗ ಎದ್ರೂ ಟೈಮ್ ಸಾಕಾಗೋದೇ ಇಲ್ಲ. ಬೇಗ ಬೇಗ ಅದಕ್ಕೆ ಮಾಡಿಬಿಟ್ಟು ರೆಡಿ ಆಗೋಣ ಅಂತ. ಎಂಟು ಗಂಟೆ ಆದರೆ ಮುಗೀತು ಫ್ರೆಂಡ್ಸ್. ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಟೈಮ್ ಓಡುತ್ತೆ. ಕೆಲ್ಸಕ್ಕೆ ಹೋದ್ಮೇಲೆ ಟೈಮೇ ಆಗಲ್ಲ, ಟೈಮೇ ಓಡಲ್ಲ. ಟೈಮ್ ನೋಡಿ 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 ಸಾಕಾಗುತ್ತೆ. ನೋಡಿ, ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾಯಿದ್ದಾರೆ, ನೆಲ ಒರೆಸ್ಕೊಡ್ತಾ ಇದ್ದಾರೆ. ಲೇಟಾಗಿ ಎದ್ದರೆ ನೈಟ್ ಮಲಗೋದು ಲೇಟ್ ಆಯಿತು ಫ್ರೆಂಡ್ಸ್. ಒಂದು ಬ್ಲೌಸ್ ಅರ್ಜೆಂಟ್ ಇತ್ತು, ಅದು ಸ್ಟಿಚ್ ಮಾಡ್ತಾಯಿದ್ದೆ, ಹಾಗಾಗಿ ಲೇಟ್ ಆಯಿತು ಎದ್ದೇಳೋದು. ಎದ್ದು ಎಂಟು ಎಂಟು ಗಂಟೆಗೆಲ್ಲ ಕೆಲಸ ಎಷ್ಟೇ ಇದ್ರೂ ಸ್ಟಾಪ್ ಮಾಡಿಬಿಡ್ತೀನಿ. ಮತ್ತೆ ಸಾಯಂಕಾಲ ಬಂದು ಮಾಡ್ಕೊತೀನಿ. ಎಂಟು ಗಂಟೆಗೆ ಮತ್ತೆ ಸ್ನಾನಕ್ಕೆ ಹೋದರೆ ಎಂಟು ಇಪ್ಪತ್ತಕ್ಕೆ ಬರ್ತೀನಿ. ಬಂದು ಅಡುಗೆ ಅದೇ ಎಲ್ಲ ರೆಡಿ ಆಗಿಬಿಟ್ಟು ದೇವ್ರ ಮನೆ ಸ್ವಲ್ಪ ಕ್ಲೀನ್ ಮಾಡಿಕೊಡ್ತಾಯಿದ್ದೆ ಅವ್ರಿಗೆ. ಅವರೇ ಪೂಜೆ ಮಾಡ್ಕೊಂಬಿಡ್ತಾರೆ. ಕ್ಲೀನ್ ಮಾಡಿಕೊಡ್ತಾಯಿದ್ದೀನಿ ಅಷ್ಟೇ. ಟೈ ಕ್ಲೀನ್ ಮಾಡಲ್ಲ, ಟೈಮ್ ಇತ್ತಲ್ವ, ಇನ್ನೂ ಸ್ವಲ್ಪ ಟೈಮ್ ಇತ್ತು ಹತ್ತು ನಿಮಿಷ. ಹಂಗಾಗಿ ಹತ್ತು ನಿಮಿಷದಲ್ಲಿ ಕ್ಲೀನ್ ಮಾಡಿಕೊಟ್ಟೆ. ಹೂವು ಕೂಡ ಮುಡಿಸ್ಕೊಟ್ಟೆ. ಇನ್ನೂ ಸ್ವಲ್ಪ ಮುಡಿಸ್ಬೇಕಿತ್ತು, ಅವ್ರು ಮುಡಿಸ್ಕೊತಾರೆ.
ಪೂಜೆ ಆಗೋಯಿತು, ಎಂಟುವರೆಗೆಲ್ಲ ಪೂಜೆ ಆಗೋಯಿತು ಬೆಳಗ್ಗೆ. ಮತ್ತು ನಾನು ರೆಡಿ ಆಗ್ತೀನಿ. ಬೆಳಗ್ಗೆ ಎಂಟು ಗಂಟೆ ಆಗಿಬಿಟ್ರೆ ಮುಗೀತು ಟೈಮು, ಆ ದಿನ ಹೋಗ್ಬಿಡುತ್ತೆ ಬೇಗ. ಕರೆಕ್ಟಾಗಿ ಎಂಟು ಏಯ್ಟ್ ಫಿಫ್ಟಿಗೆ ಬಿಟ್ಟರೆ ಸಾಕು, ಐದು ನಿಮಿಷಕ್ಕೆ ಅಲ್ಲಿ ಹೋಗ್ತೀವಿ. ಕಂಪ್ನಿ ಇಲ್ಲೇ ಪಕ್ಕದಲ್ಲೇ ಇರೋದು. ಮಕ್ಕಳಿಗೂ ಕೂಡ ರೆಡಿ ಮಾಡಿಲ್ಲ, ಟೈಮ್ ಆಗೋಗಿತ್ತು ಅಂದ್ಬಿಟ್ಟು. ರಜಾ ಅಲ್ವಾ ಫ್ರೆಂಡ್ಸ್, ಮನೇಲೇ ಇರ್ತಾರೆ. ತಲೆ ಒಂದು ಬಾಚ್ ಕೊಟ್ಬಿಡ್ತೀನಿ, ಸ್ನಾನ ಮಾಡಿಸಿ ತಲೆ ಒಂದು ಬಾಚ್ ಕೊಟ್ಬಿಟ್ರೆ ಕ್ರೀಮೆಲ್ಲ ಅವಳೇ ಹಾಕ್ಕೊತಾಳೆ ಪಾಪ. ನನ್ನ ಮಗನೂ ಹೆಲ್ಪ್ ಮಾಡ್ತಾನೆ. ಆಯಿತು, ರೆಡಿ ಆಗಿಬಿಟ್ಟೆ. ಟೈಮ್ ಇದ್ದರೆ ತಿಂತೀನಿ ಫ್ರೆಂಡ್ಸ್, ಇಲ್ಲಾಂದ್ರೆ ಹಂಗೆ ಹೋಗ್ಬಿಡ್ತೀನಿ. ಏನು ಮತ್ತೆ ಮಧ್ಯಾಹ್ನ ತಿಂತೀವಲ್ಲ, ಊಟ ತೊಗೊಂಡು ಹೋಗ್ತೀನಿ, ಅಲ್ಲಿ ತಿಂತೀವಿ. ಅದು ಕುಂಕುಮ ಬಂದು ಓಂ ಶಕ್ತಿದು. ಅವಾಗ ಅದೇ ಥರದ್ದು ನಾನು ಇಲ್ಲಿ ಅಂಗಡೀಲಿ ತೊಗೊಳಲ್ಲ ಫ್ರೆಂಡ್ಸ್, ದೇವಸ್ಥಾನ ಹತ್ರ ಹೋಗ್ತೀವಲ್ಲ ಅಲ್ಲಿ ಒಂದೊಂದು ಡಬ್ಬ ಎತ್ಕೊಂಬಂದ್ಬಿಡ್ತೀವಿ. ಓಂ ಶಕ್ತಿಗೆ ಹೋಗಿದ್ವಿ, ಅಲ್ಲಿ ಅರಶಿನ ಕುಂಕುಮ ಎತ್ಕೊಂಬಂದ್ವಿ ನೋಡಿ. ಅದು ಅದೇ ಮಾಲೆ ಹಾಕ್ಸ್ಕೊತೀವಿ ನಾವು ವರ್ಷ ವರ್ಷ, ಹಂಗಾಗಿ ಅಲ್ಲಿಂದನೇ ಎತ್ಕೊಂಬಂದ್ಬಿಡ್ತೀನಿ ಫ್ರೆಂಡ್ಸ್. ಮತ್ತು ಬಾಡಿ ಲೋಷನು ಹಾಕೊಬೇಕಿಲ್ಲ ಅಂದರೆ ಅದು ಸ್ನಾನ ಮಾಡಿರ್ತೀವಲ್ಲ ಫ್ರೆಂಡ್ಸ್, ಅದು ಬೆರಳು ಸಂಧಿ ಎಲ್ಲ ವೈಟ್ ವೈಟ್ ಕಾಣಿಸ್ತಾ ಇರುತ್ತೆ, ಅದು ಇಷ್ಟ ಆಗಲ್ಲ. ನಾನು ಹಾಕ್ಕೊಂತೀನಿ, ನನ್ನ ಮಗಳು ಹಿಮಾಲಯ ಬೇಬಿ ಕ್ರೀಮ್ ಇದೆ, ಅದು ಹಾಕ್ಕೊತಾಳೆ. ಟೈಮ್ ಆಯಿತು, ಹಂಗಾಗಿ bye friends, take care also, I love you friends.